ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮನೆ ಹಂಚಿಕೆಯಲ್ಲಿ ಅವ್ಯವಹಾರ ನಡೆದಿದೆ ಎಂಬ ಆರೋಪಕ್ಕೆ ಶಾಸಕ ಕೆಎಂ ಶಿವಲಿಂಗೇಗೌಡ ಅವರು ತಿರುಗೇಟನ್ನ ನೀಡಿದರು. ಈ ಹಗರಣದಲ್ಲಿ ನನ್ನ ಪಾತ್ರ ಸಾಬೀತಾದರೆ ಶಾಸಕ ಸ್ಥಾನಕ್ಕೆ ನಾನು ರಾಜೀನಾಮೆಯನ್ನ ನೀಡ್ತೇನೆ ಎಂದು ಸವಾಲನ್ನ ಹಾಕಿದರು. ಪಿಡಿಒ ಹಾಗೂ ಇಒ ಸೇರಿಕೊಂಡು ಹಣ ದುರ್ಬಳಕೆ ಮಾಡಿದ್ದಾರೆ ಎಂಬುದು ಸತ್ಯ, ಆದರೆ ಅದರಲ್ಲಿ ನನ್ನ ಯಾವುದೇ ಪಾತ್ರವಿಲ್ಲ ಎಂದು ಸ್ಪಷ್ಟಪಡಿಸಿದರು. ಸುಮಾರು ನಲವತ್ತು ಲಕ್ಷ ರೂಪಾಯಿ ದುರ್ಬಳಕೆ ಪ್ರಕರಣ ಈಗಾಗಲೇ ದಾಖಲಾಗಿದೆ. ಆದರೆ ಇದಕ್ಕೆ ರಾಜಕೀಯ ಬೆರೆಸಿ ನನ್ನ ಹೆಸರನ್ನ ಹೊಳಗೊಳಿಸಲು ಯತ್ನಿಸುತ್ತಿದ್ದಾರೆ ಎಂದು ಶಿವಲಿಂಗೇಗೌಡ ಅವರು ಆರೋಪಿಸಿದ್ದಾರೆ.
ಸಲ್ಲಿಸಿ ಆದಮೇಲೆ ಇಲ್ಲಿ ಮೋಸ ಮಾಡೋದಕ್ಕೆ ಏನು ಮಾಡಿದ್ದಾರೆ ಇವರು, ಪಿ ಡಿ ಒ ಸಮೀಕ್ಷಾ ಪಟ್ಟಿಯಲ್ಲಿ ಇಲ್ಲದೆ ಇರ್ತಕ್ಕಂಥ ಫಲಾನುಭವಿಗಳನ್ನ, ಇದರಲ್ಲಿ ಎರಡು ಜನ ಶಾಮೀಲಾಗಿದ್ದಾರೆ. ಡಿಸ್ಟ್ರಿಕ್ಟಲ್ಲಿ ನೋಡಲ್ ಆಫೀಸರ್ ಒಬ್ಬ ರಾಜೇಶ್ ಅಂತ, ಮತ್ತೆ ನಮ್ಮ ತಾಲೂಕಿನಲ್ಲಿ ಇನ್ನು ಮೂವತ್ತೈದು ಮೂವತ್ತಾರು ಪಂಚಾಯತಿ ನಮ್ಮ ಕ್ಷೇತ್ರದಲ್ಲಿ, ಅದರಲ್ಲಿ ಮೂವತ್ತೈದು ಪಂಚಾಯತಿನಲ್ಲಿ ನಾನು ಸಮೀಕ್ಷೆ ಮಾಡಿಸ್ದೆ, ಒಂದೇ ಒಂದು ಮನೆಯೂ ದುರುಪಯೋಗ ಆಗಿಲ್ಲ. ಇದು ಒಂದು ಪಂಚಾಯತಿನಲ್ಲಿ ಆ ಪಿ ಡಿ ಒ ಈ ರಾಜೇಶನ್ ಜೊತೆ ಶಾಮೀಲಾಗಿ, ಈ ರಾಜೇಶ್ ಅಂತಕ್ಕಂಥ ಯಾರು ಇದ್ದಾನೆ ಅವನೀಗ ಎಫ್ ಐ ಆರ್ ಆಗಿ ಅಬ್ಸ್ಕ್ಯಾಂಡ್ ಆಗಿ ಕದ್ದೊಯ್ದಾನೆ. ಆ ಮನುಷ್ಯ ಆ ಮನುಷ್ಯ ಇವನು ಸೇರಿ ನಮ್ಮ ಅರಸೀಕೆರೆನಲ್ಲಿ ಆಗಬೇಕಾಗಿರ್ತಕ್ಕಂಥ ಬಾಣಾವಾರದಲ್ಲಿ ಕಟ್ಟಬೇಕಾಗಿದ್ದಂಥ ಮನೆಗಳನ್ನ ಅಲ್ಲಿ ಬರೀ ಹದಿನೇಳು ಮನೆಗೆ ಮಾತ್ರ ಇದು ಮಾಡ್ಕೊಂಡಿದ್ದಾರೆ, ರೈತರ ಹತ್ರ ಇದು ಮಾಡ್ಕೊಂಡಿದ್ದಾರೆ. ಇನ್ನು ಉಳಿದಿರೋ ಮನೆಯಲ್ಲೇ ಸಕಲೇಶ್ಪುರ ಕಡೆ ಟ್ರಾನ್ಸ್ಫರ್ ಮಾಡಿ. ಇದು ಹೆಂಗ್ ಮಾಡಿ ಇಲ್ಲಿ ಮಾಡೋದಕ್ಕೆ ಒಂದು ರೀಸನ್ ಇದೆ, ಒಂದು ಕಾನೂನಿನಲ್ಲಿ ಒಂದು ಇದಿದೆ. ಇ ಒ ಮತ್ತೆ ಪಿ ಡಿ ಒ ಲಾಗಿನ್ನು ಒಂದೇ, ಇಬ್ಬರು ಒಂದೇ ಲಾಗಿನ್ ಉಪಯೋಗಿಸ್ತಾರೆ. ಒಂದೇ ಒಂದು ಲಾಗಿನ್ ನಡುವೆ ಅನುಮೋದನೆ ಆಗೋದು, ಮಂಜೂರಾತಿ ಕೊಡೋದು, ಏನೇ ಇದ್ರೂ ಇ ಒ ಮತ್ತೆ ಪಿ ಡಿ ಒ, ಇದು ಬಹಳ ನೀವು ಟೆಕ್ನಿಕಲ್ ಆಗಿ ತಿಳ್ಕೋಬೇಕು. ಇದು ಬಹಳ ಇದು ದೊಡ್ಡ ಸಮಸ್ಯೆ, ಇಡೀ ರಾಜ್ಯದಲ್ಲೇ ಆಗಿದೆ ಇದು ಅಂತ ಬರ್ತಾ ಇದೆ ನ್ಯೂಸ್ ಈಗ. ಇದು ಇ ಒ ಮತ್ತೆ ಪಿ ಡಿ ಒ ಇರ್ತಕ್ಕಂಥದ್ದು ಒಂದೇ ಒಂದು ಲಾಗಿನ್, ಇಬ್ಬರೂ ಉಪಯೋಗಿಸ್ತಾರೆ. ಇ ಒನು ಉಪಯೋಗಿಸ್ತಾನೆ, ಪಿ ಡಿ ಒನು ಉಪಯೋಗಿಸ್ತಾನೆ. ಆ ಲಾಗಿನ್ನಲ್ಲಿ ಪಿ ಡಿ ಒ ಲಾಗಿನ್ನಲ್ಲಿ ಇ ಒ ಲಾಗಿನ್ನಲ್ಲಿ ಅನರ್ಹ ಫಲಾನುಭವಿಗಳ ಆಧಾರ್ ನಂಬರ್ನ ಇವರು ನಮೂದಿಸಿದ್ರು. ಅದು ಎಲ್ಲಿ ಆಗಿರೋದು? ಫಸ್ಟು ಅರಸೀಕೆರೆನಲ್ಲಿ ಆಗಿಲ್ಲ ಅದು. ಅವನು ಕೊಟ್ಟ ಪಿ ಡಿ ಒ ಹೆಸರು ಕೊಟ್ಟ ಆಧಾರ್ ಕಾರ್ಡ್ಗಳಿದಾವ, ಆಧಾರ್ ನಂಬರ್ ಇದಾವಲ್ಲ, ಆಧಾರ್ ನಂಬರ್ನ ಮಂಜೂರಾಗಿರೋದು ಬಿಟ್ಬಿಟ್ರು. ಬೇರೆ ಆಧಾರ್ ನಂಬರ್ನ ಅಲ್ಲಿಂದ ಅರಸೀಕೆರೆಯಿಂದ ಬಂದಂತ ಆಧಾರ್ ನಂಬರ್ಗಳನ್ನ ಬಿಟ್ಬಿಟ್ರು. ಇಲ್ಲಿಗೆ ಹಾಸನಕ್ಕೆ ಬಂತಲ್ಲ, ಆವಾಗ ಇವನೇ nodal officer P D account P D ಇದಕ್ಕೆ ಬರುತ್ತೆ, ಲಾಗಿನ್ ಬರುತ್ತೆ. ಪಿ ಡಿ ಲಾಗಿನ್ ಬರ್ತದಂಗೆ ಪ್ರಾಜೆಕ್ಟ್ ಡೈರೆಕ್ಟರ್ ಅಂತ ಇರ್ತಾನೆ, ಅವನ್ ಲಾಗಿನ್ ಬಂದಿದೆ. ಪಿ ಡಿ ಲಾಗಿನ್ ಬಂದಾಗ ಅದು ಹೆಸರನ್ನ ಕಾ ಇದನ್ನ ಆಧಾರ್ ಕಾರ್ಡ್ಗಳನ್ನ ಬದಲಾವಣೆ ಮಾಡಿಬಿಟ್ಟಿದ್ದಾರೆ. ಬದಲಾವಣೆ ಮಾಡಿ ಬೇರೆ ಆಧಾರ್ ಕಾರ್ಡನ್ನ ಅರಸೀಕೆರೆಯಲ್ಲಿ ಈಗ ಹದಿನೇಳು ಬಾಣಾವರದಲ್ಲಿ ಏನು ತಗೊಂಡಿದ್ದಾರೆ, ಅವು ಸಹಿತ ಅವ್ರ ಆಧಾರ್ ಅಲ್ಲ, ಬೇರೆಯವ್ರ ಆಧಾರ್ ಕಾರ್ಡು. ಬೇರೆಯವ್ರ ಆಧಾರ್ ಕಾರ್ಡನ್ನು ಆಧಾರ್ ನಂಬರ್ನ ಉಪಯೋಗಿಸಿ ಅಲ್ಲಿ ಹದಿನೇಳು ಮನೆ ಮಿಸ್ಯೂಸ್ ಮಾಡಿದ್ದಾರೆ. ಇಲ್ಲಿ ತೊಂಬತ್ನಾಲ್ಕರಲ್ಲಿ ನೀನು ಉಳಿದೊತ್ತು ನಾವೆಲ್ಲನೂ ಸಕಲೇಶ್ಪುರ ತಾಲೂಕಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಅಲ್ಲಿ ಆಧಾರ್ ನಂಬರ್ನ ಹಾಕ್ಬಿಟ್ಟು ಇದನ್ನ ಪಟ್ಟಿನ ಅನುಮೋದನೆಗೆ ಈ ಕಳಿಸಿ ಅನುಮೋದನೆ ಮಾಡಿ ಮತ್ತೆ ಎಗೈನ್ ಇವ್ರಿಗೆ ಕಳಿಸ್ತಾರೆ. ಯಾರಿಗೆ? ಇ ಒ ಕಳಿಸ್ತಾರೆ, ಪಿ ಡಿ ಒ ಕಳಿಸ್ತಾರೆ. ಪಿ ಡಿ ಒ ಕಳಿಸಿದ್ಮೇಲೆ ಪಿ ಡಿ ಒ ಮತ್ತೆ ಇ ಒ ಈ ಪಟ್ಟಿನ ಅನುಮೋದನೆ ಮಾಡಿ ಕಳಿಸ್ತಾರೆ. ಅನುಮೋದನೆ ಮಾಡಿ ಕಳಿಸಿದ್ಮೇಲೆ ಮತ್ತೆ ಇಲ್ಲಿ ಇಲ್ಲಿಂದ ಬಂದು ಆ ಪಟ್ಟಿ ಅನುಮೋದನೆ ಆಗಿ ಹಣ ಬಿಡುಗಡೆ ಮಾಡೋದಕ್ಕೆ ಮತ್ತೆ ಇ ಒ ಮತ್ತು P D O P D O E O ಇಬ್ರು ಸೇರಿ ಆವಾಗ ಒಂದು ಆರ್ಡರ್ ಕಾಪಿ ಹಾಕ್ತಾರೆ. ಆರ್ಡರ್ ಕಾಪಿ ಹಾಕ್ತಾರೆ ಇಲ್ಲಿಂದ. ಆರ್ಡರ್ ಕಾಪಿನಲ್ಲಿ ಈ ಮನೆ ಈ ವ್ಯಕ್ತಿಗೆ ಕೊಡ್ಬೋದಾ, ಇವನು ಸರಿಯಾದ ಫಲಾನುಭವಿನ, ಇದು ಕರೆಕ್ಟ್ ಇದೆಯಾ ಅಂತೇಳಿ ಆರ್ಡರ್ ಕಾಪಿ ಹಾಕ್ತಾರೆ. ಇವನು ಪಿ ಡಿ ಒ ಅದಕ್ಕೆ ಸೈನ್ ಹಾಕಿ ಕೊಡ್ಬೇಕು, ಇವನು ಕರೆಕ್ಟ್ ಫಲಾನುಭವಿ, ಇವನು ಮನೆ ಕಟ್ಟೋದಕ್ಕೆ ಅಡ್ವಾನ್ಸ್ ಕೊಡೋದಿದು ಮೂವತ್ತು ಸಾವಿರ. ಫಸ್ಟು ಮನೆನ ಪ್ರಾರಂಭ ಮಾಡೋಕ್ಕೆ ಕೂಡ ಅಡ್ವಾನ್ಸ್ ದುಡ್ಡಿದು. ಈ ಮೂವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ದುಡ್ಡನ್ನ ಇವನಿಗೆ ರಿಲೀಸ್ ಮಾಡಿಕೊಡ್ಬೋದು ಅಂತ ಪಿ ಡಿ ಒ ಒಂದು ಆರ್ಡರ್ ಕಾಪಿ ಹಾಕ್ತಾನೆ. ಆರ್ಡರ್ ಕಾಪಿನ ತಗೊಂಡೋಗಿ ಮತ್ತೆ ಇದಕ್ಕೆ ಡಾಂಗಲ್ಗೆ ಫೀಡ್ ಮಾಡ್ತಾರೆ. ಆ ಫೀಡ್ ಮಾಡಿದಾಗ ಯಾರು ಕೊಡ್ತಾರೆ? ಇ ಒ ಹತ್ರ ಕೀ ಇರುತ್ತೆ, ಆ ಕೀ, ಆ ಇ ಒ ಆ ಕೀನ ಹಾಕಿ ಅದನ್ನು ಅನುಮೋದನೆ ಮಾಡ್ತಾರೆ. ಅನುಮೋದನೆ ಮಾಡಾದ್ಮೇಲೆ ಮತ್ತೆ ಪುನಃ ಜಿಲ್ಲಾ ಪಂಚಾಯತಿ ಬರುತ್ತೆ. ಜಿಲ್ಲಾ ಪಂಚಾಯತ್.